ಸರಿ ತಗೋ ಲೈಲಾ, ನಾ ಮನೆಗೆ ಹೋಗ್ತೀನಿ ಹಂಗಂದ್ರೆ. ಆತ್ ತಗೋ ರೋಜಾ, ಆಮೇಲೆ ನಾಳೆ ನೀನ ಫೋನ್ ಮಾಡು, ನಾನು ಬಂದ್ಬಿಡ್ತೇನೆ ಮಾರ್ಕೆಟ್ಗೆ. ಏನು, ನೀನು ಫೋನ್ ಮಾಡು ಮೊದಲು. ಅಲ್ಲ, ಫೋನ್ ಮಾಡೋದೇನೈತೆ, 11 ಗಂಟೆ ಅಂದ್ರೆ ಬಂದ್ಬಿಡು. ಏನು 11 ಗಂಟೆನಾ? ಯವ್ವಾ, ಕೆಟ್ಟ ಬಿಸಿಲು ಇರ್ತತೆ, ಬ್ಯಾಡ ಅವಾಗ. ಹಾಂ, ಮತ್ತೆ ಸಾಯಂಕಾಲ ಬರ್ತೀಯೇನೆ 4 ಗಂಟೆ ಮ್ಯಾಗ? ಹಾಂ ಹಾಂ, ಸಾಯಂಕಾಲ 4 ಗಂಟೆ ಮ್ಯಾಗ ಹೋಗುನ್ ತಗೋ. 4 ಗಂಟೆ ರೆಡಿಯಾಗಿ ಹೋದ್ರೂ ಬಿಸಿಲು ಸ್ವಲ್ಪ ಇಳ್ದಿರ್ತೈತಿ. ಸ್ವಲ್ಪ ಅಲ್ಲೆಲ್ಲ ಮಾರ್ಕೆಟ್ನಾಗೂ ಸ್ವಲ್ಪ ಎಲ್ಲ ಬಿಸಿಲು ಸರ್ದಿರ್ತೈತಲ್ಲ, ಎಲ್ಲ ನೆರಳು ಬಿದ್ದಿರ್ತೈತಿ. ಅಷ್ಟೇ ಸೆಕೆ ಅನಿಸ್ತಿರಂಗಿಲ್ಲ, ಬಿಸಿಲು ಇರಂಗಿಲ್ಲ. ಅಷ್ಟೇ ಮಾಡೋಣ ತಗೋ, 4 ಗಂಟೆ ಮ್ಯಾಗ ಹೋಗುಣ. ಏ, 11 ಗಂಟೆ ಅಂದ್ರೆ ಒಳ ಏರ್ ಬಿಸಿಲುವ. ಹೌದೌದು, ಈ ವರ್ಷ ಅಂತೂ ಕಂಡಾಪಟ್ಟಿ ಯಪ್ಪ ಬಿಸಿಲು ಅಂದ್ರೆ ಬಿಸಿಲು ಭಾಳ ಆಗೈತೆ ಬಿಸಿಲು ಈ ವರ್ಷ. ಹೌದು, ಸರಿ ತಗೋ, ಅಷ್ಟೇ ಮಾಡೋಣ ತಗೋ. ಏನು, ನಾ ಹೊಕ್ಕೇನ್ ತೋರ, ನಮ್ಮಮ್ಮ ಬೈತಿರ್ತಾಳ, ಕಾಯ್ಕೊಂತ ಕುಂತಿರ್ತಾಳ ಆಕಿ, ಬೈತಾಳ, ಎಲ್ಲಿ ಹೋತಾನೆ ಇದು ಹುಡುಗಿ ಅಂತೇಳಿ. ಹೌದೌದು ತಗೋ, ಆಂಟಿ ಯಾವಾಗಲೂ ಬೈಕೊಂಡೇ ಇರ್ತಾರ. ಹೋಗುವ ಮೊದಲು ಹೋಗು, ಆಮೇಲೆ ಬೈಯಾಕ ನೀ ಇರಂಗಿಲ್ಲ, ಗಂಡ ಮನೆ ಹೋಗಿರ್ತಿ. ಅದ ಅಂತೆ ನಾನು. ಅಯ್ಯ, ಯಾಕೆ ಏನಾತಲ್ಲ ಇಲ್ಲ, ಹಂಗ್ಯಾಕೆ ಮಾಡಿ ಮಕ್ಕ ಗಾಬ್ರಿ ಗಾಬ್ರಿ? ಹಾಂ, ಏ ಏ ರೋಜಾ, ನಿನ್ ಹಿಂದೆ ನೋಡ ಅಲ್ಲಿ. ರೋಜಾ, ಏನು ಯವ್ವ ನೋಡ ಯವ್ವ, ಮೊದಲಲ್ಲಿ ಯಾರು ಬಂದಾರ ಅನ್ನೋದು ನೋಡಂದಿಟ್ಟೆ. ಎಲ್ಲ ರೋಜಾ, ಇವ ಜೈಲ್ಗೆ ಹೋಗ್ಯಾನ, ಮತ್ತು ಇದು ಎಳ್ಕೊಂಡು ಹೋಗಿ ನೀವು ಹಾಕಿರಿ, ಕಂಪ್ಲೇಂಟ್ ಮಾಡಿರಿ, ಏನೇನಂದ್ರಲ್ಲ? ಹಾಂ, ಮತ್ತು ಬಂದಾನಲ್ಲ. ಹೌದು, ನಾವು ಕಂಪ್ಲೇಂಟ್ ಕೊಟ್ಟು ಜೈಲಿಗೆ ಹಾಕ್ಸಿದ್ವಿ ಅವನ. ಅದು ಹೆಂಗೆ ತಪ್ಪಿಸ್ಕೊಂಡ್ ಬಂದಾನ ಏನ?
ವಾಹ್ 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 ವಾಹ್, ನನ್ನ ಜೈಲ್ಗೆ ಹಾಕ್ಸುವಷ್ಟು ದೊಡ್ಡವರಾಗ್ಬಿಟ್ರಿ ನೀವು.
ಏ ಗಂಗು, ನೀ ಅದು ಹೆಂಗೆ ಜೈಲಿಂದ ಬಂದಿ? ನಿನ್ನ ಮತ್ತೆ ಎಳ್ಕೊಂಡೋಗಿದ್ರಲ್ಲ ಪೊಲೀಸರು, ಮತ್ತೆ ಅದು ಹೆಂಗೆ ತಪ್ಪಿಸ್ಕೊಂಡ್ ಬಂದಿ?
ಜೈಲಿಂದ ತಪ್ಪಿಸ್ಕೊಂಬರೋದು ದೊಡ್ಡ ಕೆಲಸ ಅನ್ನೋದು?
ಅಂದ್ರೆ ನೀನ್ ಕರೆನ ತಪ್ಪಿಸ್ಕೊಂಡ ಬಂದಿ?
ಥೋ ತೋ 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 ತೋ, ನಿನಗೇನು ಹೇಳಕತ್ತೇನೆ ಅರ್ಥ ಆಗವಲ್ದ? ಆರಾಮಾಗಿ ತಪ್ಪಿಸ್ಕೊಂಬಂದೆ ನಾನು, ಕಷ್ಟನ ಪಟ್ಟಿಲ್ಲ ನಾ ತಪ್ಪಿಸ್ಕೊಂಬರಕ, ಈಸಿಯಾಗಿ ಬಂದೆ ನಾನು.
ಅದೆಂಗೆ ತಪ್ಪಿಸ್ಕೊಂಬಂದಿ ನೀನೆ? ಅಯ್ಯೋ, ಹೆಂಗಾರ ತಪ್ಪಿಸ್ಕೊಂಬರ್ಲಿ ಬಿಡ, ಆದ್ರೆ ತಪ್ಪಿಸ್ಕೊಂಬಂದಾನಲ್ಲ, ಇನ್ನು ನಿನ್ನ ಮದುವೆ ಆಗಿಲ್ಲ. ಆಲೆ ಬಂದಾನ ಮತ್ತು ನಿನ್ನ ಕಡೆನ ಬಂದಾನ. ವಿಚಾರ ಮಾಡು, ಮನೆಗೆ ಹುಷಾರ ಹೋಗ್ಬೇಕು ನೋಡ್ ನೀನು. ಯವ್ವ, ಎಲ್ಲರೂ ಎಳ್ಕೊಂಡು ಹೋಗಿ ತಾಳಿ ಗಿಳಿ ಕಟ್ಟಿಗಿಟ್ಯಾನ. ಸುಮ್ಮನಿರಲ್ಲ ಇಲ್ಲ, ನನಗೆ ಹೆದರ್ಸ್ಬೇಡ, ಇಲ್ಲದ್ದೆಲ್ಲ ಹೇಳಿ ಸುಮ್ಮನಿರು ಬಂದಿಟ್ಟು. ಅವನ ಮುಂದೆ ಹೆದರ್ಕೊಂಡಂಗೆ ಮಾಡಕ್ಕೆ ಹೋಗೋದು ಬೇಡ, ಸ್ವಲ್ಪ ಧೈರ್ಯ ಇದು ಮಾಡೋಣ, ಫೇಸ್ ಮಾಡೋಣ, ಹೆದರ ಹೊಕ್ಕನ ನೋಡೋಣ. ಅಲ್ಲ, ಜೈಲಿಂದನ ತಪ್ಪಿಸ್ಕೊಂಬಂದಾನಂತ ಅಂದ್ರೆ ಪೊಲೀಸರಿಗೆ ಹೆದರಿಲ್ಲವ, ನಮಗೆ ಹೆದರ್ತಾನ? ಹಾಂ.
ಏನು ಮಾತಾಡಕತ್ತಿರೋ? ಮತ್ತೆ ಹೆಂಗೆ ಜೈಲಿಗೆ ಹಾಕ್ಸುನು ಅಂತ ಯೋಚನೆ ಮಾಡಕತ್ತೀರನೆ?
ಇಲ್ರಿ ಇಲ್ರಿ.
ನೀನ್ ಅದೀವ ಹಾಂ ಚಮ್ಮಕ್ಕ ಚಲ್ಲೋ.
ಏ ಇಲ್ಲಿ ನೋಡ, ನೀನೇ ಚಮ್ಮಕ್ ಚಲೋ ಅನ್ನಕ್ಕೆ ಹೋಗ್ಬೇಡ, ಇನ್ನೊಮ್ಮೆ ಹೇಳಕತ್ತೆ ನೋಡು. ನಿನಗ ನಾನು ಮರ್ಯಾದೆ ಕೊಟ್ಟು ಮಾತಾಡಕತ್ತೀನಿ, ಮರ್ಯಾದೆ ಕೊಡು ವಾಪಸ್.
ಏನು ಏನು, ನಾನು ನಿನಗ ಮರ್ಯಾದೆ ಕೊಡ್ಬೇಕಾ? ಅವ್ವ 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 ಅವ್ವ. ನನ್ನ ಹುಡುಗಿಗೆ ತಲೆ ಕೆಡಿಸಿ ಎಲ್ಲ ಫಿಟ್ಟಿಂಗ್ ಇಟ್ಟಿಟ್ಟು ನನ್ನ ಮ್ಯಾಲ ಸಿಟ್ಟು ಬರುವಂಗೆ ಮಾಡ್ಸಾಕತ್ತಿ. ನಾನು ನಿನಗೆ ಮರ್ಯಾದೆ ಕೊಟ್ಕೊಂತ ಅಡ್ಡಾಡ್ತೇನೆ ತಡಿ. ಅದಕ್ಕೆ ನಿನಗೆ ಚಮ್ಮಕ ಚಲ್ಲೋ ಅಂತ ಹೆಸರಿಟ್ಟಿದ್ದೆ.
ಏ, ನಿನಗೆ ಲಾಸ್ಟ್ ಹೇಳತ್ತೇನೆ, ಇನ್ನೊಮ್ಮೆ ಚಮಕ್ ಚಲೋ ಅನ್ನಕೋಬೇಡ, ಹೇಳಾಕತ್ತೆ ನೋಡ.
ಅಂತೆ ನೋಡ, ಏನು ಮಾಡ್ತಿ? ಹಾಂ, ಅಂತೆ ನೋಡು. ವನ ಬಿ ಮೈ ಚಮ್ಮಕ ಚಲ್ಲೋ, ವನ ಬಿ ಮೈ ಚಮ್ಮಕ ಚಲ್ಲೋ, ವನ ಬಿ ಮೈ ಚಮ್ಮಕ ಚಲ್ಲೋ ಅನ್ನಕತ್ತೆ ನೋಡು. ಚಮ್ಮಕ ಚಲ್ಲೋ, ಚಮ್ಮಕ ಚಲ್ಲೋ, ಚಮ್ಮಕ ಚಲ್ಲೋ, ನೀನು ಒಂದು ಚಮ್ಮಕ ಚಲ್ಲೋ.
ಏ ಏ, ಗಣಮಗಗೇನ ಏನು ಹೇಳಿದ್ರು ನಾಚಿಗೆನೇ ಇರಲ್ಲ ಇದಕ್ಕೆ. ಹೇಳ್ಬೇಡಂದದ್ದು ಹೇಳ್ತತಿ. ಏನಿದೆ ಎಲ್ಲ ಬಿಟ್ಟ ನಿಂತತಲ್ಲಿದೆ. ಅಲ್ಲ, ಹುಡುಗಿ ರೋಜಾ ಒಲ್ಲೆ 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 ಅನ್ನಾಕತ್ತತಿ ಮದುವೆ ಆಗಕ್ಕ. ಮ್ಯಾ ಬಿದ್ದು ಬಿದ್ದು ನಾಯಿಗತೆ ಹೊಂಟತ್ನು. ಥೂ ತು ತು ತು, ಇಂಥ ಗಣ ಮಗನ್ನ ಎಲ್ಲಿ ನೋಡಿದಿಲ್ವ? ಇಷ್ಟು ನಾಚಿಗೆಟ್ಟದ. ಯಾಕೆ, ನಿನಗೆ ಎಲ್ಲಿ ಹೆಣ್ಣ ಸಿಗುದಿಲ್ಲನೆ? ನಿನಗೆ ಯಾರು ಹೆಣ್ಣ ಕೊಡೋರಿಲ್ಲನೆ?
ಏನಿವ್ರು ನನ್ನ ಪರ್ಸನಲ್ ಎಲ್ಲ ಬಾಯಿಗೆ ಬಂದಿದ್ದ ಮಾತಾಡ್ತಾರಲ್ಲ ಇವ್ರು. ಏ, ನಿನಗೆ ಹೇಳಾಕತ್ತೆ ನೋಡ ನಿನಗೆ ಚಮ್ಮಕ ಚಲ್ಲೋ. ಅಲ್ಲ, ನನ್ನ ಪರ್ಸನಲ್ ತೊಗೊಂಡು ನೀ ಏನು ಮಾಡ್ತೀಯ? ಹಾಂ, ನನ್ನ ಪರ್ಸನಲ್ ತೊಗೊಂಡು ನೀ ಏನು ಮಾಡ್ತಿ? ಯಾಕ ನನಗೆ ಬಾಯಿಗೆ ಬಂದಂಗೆ ಮಾತಾಡಕತ್ತಿಯಲ್ಲ? ನನಗಿಷ್ಟ ಆಗಿದ್ದ ಹುಡುಗಿ ಬಗ್ಗೆ ನಾ ಮಾತಾಡ್ಕೋಬಾರ್ದ? ನನಗಿಷ್ಟ ಆಗಿದ್ದ ಹುಡುಗಿ ಬಗ್ಗೆ ನಾನು ಮದ್ವೆ ಆಗಂತ ಕೇಳಬಾರ್ದ? ಹಾಂ, ನಿನ್ನ ಪರ್ಮಿಷನ್ ತೊಗೋಬೇಕ ನಾನು?
ಥೂ, ನೀನ ಏನು ಯೋಗ್ಯತೆ ಐತೆ ಅಂತೇಳಿ ಆ ಹುಡುಗಿನ ಇಷ್ಟಪಡಕತ್ತಿ? ಆ, ಏನಿದೆ ಫಸ್ಟ್ ಹುಡುಗಿಪ್ಪ ಇಷ್ಟಪಡಕತ್ತಿ ಅನ್ನಕ್ಕ? ಜಗ್ಗಿ ಮಂದಿ ಇಷ್ಟಪಟ್ಟಿ ಅಂತಲ್ಲ ಹುಡುಗಿಯಾರನ್ನ. ಹಾಂ, ಹಂಗಾಗಿ ಅವ್ರವ್ರ ಪೇರೆಂಟ್ಸ್ ಯಾರು ನಿನಗೆ ಹೆಣ್ಣ ಕೊಟ್ಟಿಲ್ಲ. ಹಾಗಾಗಿ ನಿನ್ನೆಲ್ಲರೂ ಕಿತ್ತಿ ಎಸದಾರ ರಿಲೇಷನ್ದಾಗ. ಈಗ ಬಂದ್ಬಿಟ್ಟ, ಏನು ನನಗೆ ಇಷ್ಟಪಟ್ಟಿದ್ದ ಹುಡುಗಿಗೆ ನಾನು ಕೇಳೋದ ಬ್ಯಾಡನೆ? ಎಷ್ಟು ಮಂದಿ ಕೇಳ್ತಿ? ಅದೆಷ್ಟು ಇಷ್ಟ, ಎಷ್ಟು ಮಂದಿ ಇಷ್ಟಪಡ್ತೀನಿ ನೀನು? ಹಾಂ, ಯಾರ ನ್ಯಾಯವಾಗಿ ಒಂದ ಹುಡುಗಿನ ಇಷ್ಟಪಡ್ತಾರಂತೆ ಏನೇ? ಆಮೇಲೆ ನೆಕ್ಸ್ಟ್ ಯಾವುದೋ ಒಂದು ಆಗೈತಿ ಹೋಗೈತಿ ಬಿಡಪ್ಪ ಅಂದೆ ಸುಮ್ಮನೆ ಲಗ್ನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಯಾರು ಹೆಣ್ಣು ಕೊಡ್ತಾರ ಅವ್ರಿಗೆ? ಒಂದು ಹುಡುಗಿನ ಹೆಣ್ಣು ಕೊಡ್ತಾರಲ್ಲ, ಮದುವೆ ಮಾಡ್ಕೊರಪ್ಪ ಅಂತೆ ಆ ಹುಡುಗಿನ ಸುಮ್ಮನೆ ಮದುವೆ ಮಾಡ್ಕೊಂಡು ಹೋಗ್ತಾರೆ. ಅದ ನಿಜವಾದ. ಇದು ನೀನು ಸಿಕ್ಕ ಸಿಕ್ಕರ್ನ ಇಷ್ಟಪಡೋದು, ನಿಂದು ಎಲ್ದ ನಿಂದು ಕ್ಯಾರೆಕ್ಟರ್ ನೋಡಿ ಅವ್ರು ಒಲ್ಲೆ ಅಂತ ಹಿಂಸರಿದು, ಆಮೇಲೆ ಅವ್ರು ಕಾಡಿಸ್ಕೊಂತ ನಿಂತು ಬಿಡೋದು. ಇದ ನಿಂದು ಜೈಮಾನ. ಇದ್ರಾಗ ಮುಗಿಸ್ತೀಯ ನಿನ್ನ ವಯಸ್ಸು ಆಯಸ್ಸು ಎಲ್ಲ.
ಈಕೇನು ಮರ್ಯಾದೆ ತೆಗಿಯಕತ್ತಾಳ ಮರೆ, ನಂದು ಹಿಸ್ಟ್ರಿ ಎಲ್ಲ ತಕ್ಕೊಂತ.
ಇಲ್ಲೋಡಿಲೆ, ನೀ ಹಿಂಗೆಲ್ಲ ಹಾರಾಡಕತ್ರ ನಿನಗೆ ಗತಿ ಕಾಣಿಸ್ಬೇಕ ನಾವು. ನೀ ಪೊಲೀಸರ ಕಡೆನೂ ಬಗ್ಗವಲ್ಲಿ ಅಂದ್ರೆ ನಾವ ನಿಮಗೆ ಗತಿ ಕಾಣಿಸ್ಬೇಕು. ಬರ್ಲೆ ರೋಜಾ, ಬಾಯ್ಲೆ. ಹಾ, ಏನ? ಇಲ್ಲೋಡಿಲೆ, ಕೇಳಿಲೆ, ಕಟ್ಟಿಗೆ ತೊಗೊಂಬರುಂ ಬಾ. ಬೇಷಂಗಿ ಇವ್ನ ತಲಿಗೆ ಹೇರುನ್ ಬಾ. ನೋಡಿಲೆ, ಇವ ಕೋಮಾಕ ಹೋಗಿರ್ಬೇಕ, ಹಂಗೆ ಮಾಡುನ್ ಬಾ. ಸತ್ತಿರಬಾರ್ದು, ಕೋಮಾಕ ಹೋಗಿರ್ಬೇಕವ. ಲೈಫ್ನಾಗ ಯಾ ಹುಡುಗಿನೂ ಹೊಳ್ ನೋಡಿರ್ಬಾರ್ದು ನೋಡವ, ಹಂಗೆ ಮಾಡುನ್ ಬಾ. ಹೌದು ಹೌದು, ಹಂಗ ಮಾಡು. ನಡಿ ನಡಿ ನಡಿ, ಬಡಗಿ ತರ ನಡಿ, ದೌಡ್ ಬಾ, ಮತ್ತೆ ತಪ್ಪಸ್ಕೊಂಡಕನವ. ಓ ಇಲ್ಲೋಡಿಲೆ, ಇಲ್ಲೋಡಿಲೆ, ನೀನೆ ನಾವು ಹೊಳ್ಳಿ ಬರ್ತಾನ ಇಲ್ಲೇ ನಿಂದಿರ್ಬೇಕಾ ನೀನು? ಈಕಿ ನಿಜವಾಗ್ಲೂ ಇಷ್ಟಪಟ್ಟವ ಆಗಿದ್ರೆ ನೀನು ನಿಂದಿರ್ಬೇಕು ನೀ ಇಲ್ಲಿ. ಬರ್ತೇವೆ, ನಿನಗೆ ಸರಿಯಾಗಿ ಒಂದು ಬಹುಮಾನ ತರ್ತೇವೆ.
ಯಾಕ, ಏನು ಮಾಡ್ತೀರಿ? ಏನು ಮಾಡ್ತೀರಿ ನನಗೆ?
ಏನು ಮಾಡುದಿಲ್ಪ, ನಿನಗೆ ಕುಂದರ್ಸಿ ಸನ್ಮಾನ ಮಾಡ್ತೀವಿ. ಭಾಳ ದೊಡ್ಡ ರೋಮಿಯೋ ನೋಡಿ ನೀನು, ಜೂಲಿಯಟ್ ಜೊತೆ ಲಗ್ನ ಮಾಡಿಬಿಡ್ತೇವೆ ಅದಕ್ಕೆ ನಿನಗೆ. ಇಲ್ಲೇ ನಿಂದ್ರು, 5 ನಿಮಿಷ ಬರ್ತೇವೆ. ಏ ಬಾ ರೋಜಾ. ಹಾಂ, ನಡಿ ಹೋಗುಣ.
ಏನು ಮಾಡಕತ್ತಾರ ಇವ್ರು? ಹಾಂ, ಏನು ಮಾಡ್ತಾರೆ ಈಗ ಇವ್ರು ನನಗೆ? ಬಡ್ಗಿ ತಗೊಂಡು ಹೊಡಿತಾರ ನನಗೆ? ಬಡ್ಗಿ ತಗೊಂಡು ಬಾ ಅನ್ನಕತ್ತಿದ್ಲಕ್ಕಿ ಇವ್ವಾ.
ಹ್ಞೂ ಬಾನ್. ನಾನು ಇವ್ರ ಕಡೆಯಿಂದ ಹೊಡೆಸ್ಕೊಳಕ್ಕೆ ನಾನು ಕೈಯಾಗ ಬಳಿ ಹಾಕೊಂಡು ನಿಂತಿಲ್ಲ. ಸರಿಯಾಗಿ ತಿರ್ಗ್ಯಾಡಿಸಿ ಒಗದ್ನಿ ಅಂದ್ರೆ ನೋಡಿ ಇಬ್ರು ಹೋಗ್ತಾರ ಆ ಕಡೆ.
ಹಾ ಬಾರಪ್ಪ. ಅನ್ನಿಗೆ ಚಮ್ಮಕ್ಕ ಚಲ್ಲೋ ಅನ್ನ ಹಾಕಿ ಹನಿತೇನಿ, ತಲೆನ ಹೊಡಿತೇನೆ ಅದನ್ನ. ಅನ್ನ ನೋಡುನ. ಹಾ ಬಾಯ್ ತೆಗಿ. ಹ್ಮ್.
ಈಗ ಇವರಿಬ್ರು ಹುಡುಗಿಯರು ಭಾಳ ರಾಂಗ್ ಆಗ್ಯಾರ. ನಾ ತಪ್ಪಿಸ್ಕೊಂಡು ಇದರಿಂದ ಪಾರಾಗೋದ ಒಳ್ಳೇದು. ಮತ್ತೊಂದು ದಿನ ಇವ್ರಿಗೆ ಸರಿಯಾಗಿ ಪಾಠ ಕಲ್ಸಬೇಕು. ಈಗ ಎಸ್ಕೇಪ್ ಆಗೋದ ಒಳ್ಳೇದು ಅನಿಸ್ತದೆ ನನಗೆ. ಯಾಕಂದ್ರೆ ಈಗ ಇಬ್ರಿಗೂ ತಡ್ದಾಕ ಹೋದ್ರೆ ಈಗ ನಾನು ಹೊಡೆದು ಬಿದ್ದ ಬೀಳ್ತಾವು. ಈಗ ಸುಮ್ಮನೆ ಶಾನೆತನದಿಂದ ಸರ್ಕೊಳದ ವಾಸಿ ಅಷ್ಟ ಮಾಡ್ತೇನೆ.
ಓಯ್.
ಅಂತ ನೋಡು. ವನ ಭೀಮೈ ಚಮಕ ಚಲೋ, ವನ ಭೀಮೈ ಚಮಕ ಚಲೋ, ಚಮಕ ಚಲೋ ಚಮಕ ಚಲೋ ಚಮಕ ಚಲೋ, ಟೀ ನೀ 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 ಎಸ್ಕೇಪ್.
ಅಯ್ಯ ಇವನೇ ತಪ್ಪಿಸ್ಕೊಂಡ ಓಡ್ ಹೊಂಟ ನೋಡು. ಎಲ್ಲೊಕ್ಕನ ರೋಜಾ, ನಾ ಅಂತ ನೀ ಬೆನ್ನತ್ತಿ ಹೊಡೆದ ಬಿಡು ನಡಿಯ. ಭಾಳ ದೂರ ಏನು ಹೋಗುದಿಲ್ಲವ, ನಡಿ. ಬೆನ್ನತ್ತಿ ಬಿಡು ನಡಿ. ನನಗೆ ಭಾಳ ತಲೆ ಕೆಟ್ಟತಿ, ನಡಿ ರೋಜಾ. ನೀನು ನನ್ನ ಮಾತು ಕೇಳ್ಕೊಬೇಡ ರೋಜಾ. ನೀನೇ ನೋಡಿಲೆ ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ, ಒಟ್ಟ ಅವ್ನು ಹಾಕಿ ಹೆಣಿಬೇಕು ನೋಡಿ ನೀನು. ಅಷ್ಟ ಮಾಡು ನಡಿ. ಹಾ ನಡಿ, ಬಡಾನ ನಡಿ. ಹಾ.